ನಾನು ಚಿನ್ನನೆ ತಗೊಳ್ಳಿ.
Deepa.
Hi friends, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಂತ ಭಾವಿಸ್ತೀನಿ. ಸ್ನೇಹಿತರೆ, ನಾವಿವತ್ತು ಅಂದರೆ ಇದು ಕುಂದಾಪುರದಲ್ಲಿ ಅಮ್ಮನ ಮನೆಯಲ್ಲಿ ಹೋಗಿದ್ದಾಗ ಮಾಡಿರುವಂತಹ ಎರಡನೇ ದಿನದ ವಿಡಿಯೋ ಆಗಿರುತ್ತೆ. ಸೊ ನಾವಿವತ್ತು ನಮ್ಮ ಪ್ಲ್ಯಾನಿಂಗ್ ಇದ್ದಿದ್ದು ಆಜ್ರಿ ಶ್ರೀ ಶನೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಹೇಳ್ಬಿಟ್ಟು. ಅಲ್ಲಿ ಹೋಗೋದಕ್ಕಿಂತ ಮುಂಚೆ ನಮ್ಮ ಮನೆಯವರು ಹೇಳಿದರು, ನಮ್ಮ ಗ್ರಾಮ ದೇವತೆ ಆಗಿರುವಂತಹ ಶಂಕರನಾರಾಯಣ ದೇವಸ್ಥಾನಕ್ಕೆ ಹೋಗಿ ಮತ್ತೆ ಅಲ್ಲಿಗೆ ಹೋಗೋಣ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ನಾವೆಲ್ಲ ರೆಡಿಯಾಗಿ ಬಂದಿದ್ವಿ. ಅಮ್ಮ ಮನೆಯಲ್ಲೇ ಇದ್ದರು. ಅಂದರೆ ನೀವು ಇಲ್ಲಿ ಹೋಗಿ ಬನ್ನಿ ಫಸ್ಟ್, ಮತ್ತು ನಾನು ಅಲ್ಲಿ ಹೋಗುವಾಗ ಜೊತೆಗೆ ಬರ್ತೀನಿ ಅಂತಂದರು. ನಾವು ಇಲ್ಲಿ ಮೊದಲನೇದಾಗಿ ಬಂದು ಇಲ್ಲಿ ಕಲ್ಯಾಣಿಯಲ್ಲಿ ಕಾಲೆಲ್ಲ ತೊಳೆದು ಮತ್ತೆ ಒಳಗಡೆ ಹೋಗುವಂಥದ್ದು. ಹಾಗೆಯೇ ಇಲ್ಲಿ ನೀವು ನಮ್ಮ ದೇವಸ್ಥಾನದ ಕಲ್ಯಾಣಿಯನ್ನು ನೋಡ್ತಾ ಇರ್ಬೋದು. ನಾವು ದೇವಸ್ಥಾನದ ಕೆರೆ ಅಂತ ಹೇಳ್ತೀವಿ, ಎಷ್ಟು ದೊಡ್ಡದಾಗಿದೆ ಅಂತ ಹೇಳಿಬಿಟ್ಟು. ಹಾಗೆಯೇ ಜಾತ್ರೆ ಟೈಮಲ್ಲಿ ಇಲ್ಲಿ ಫುಲ್ ಅಲಂಕಾರ ಎಲ್ಲ ಮಾಡಿರ್ತಾರೆ, ತುಂಬ ಚೆನ್ನಾಗಿರುತ್ತೆ ನೋಡಲಿಕ್ಕೆ. ಹಾಗೆಯೇ ಇನ್ನೊಂದು ವಿಷಯ ಅಂತ ಹೇಳಿದರೆ, ನಾವು ನಾನು ಶಂಕರನಾರಾಯಣ ದೇವಸ್ಥಾನದಾಗಿರಬಹುದು, ಹಾಗೆಯೇ ಆಜ್ರಿ ಶನೇಶ್ವರ ಸ್ವಾಮಿ ದೇವಸ್ಥಾನದಾಗಿರ್ಬೋದು, ಹಿಂದಿನ ನನ್ನ ವಿಡಿಯೋದಲ್ಲಿ ಆ ಎರಡು ದೇವಸ್ಥಾನಗಳ ವಿಡಿಯೋವನ್ನು ಅಪ್ಲೋಡ್ ಮಾಡಿದ್ದೀನಿ. ನೀವು ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ದಯವಿಟ್ಟು ಒಮ್ಮೆ ಹಿಂದೆ ಹೋಗಿ ನೋಡ್ಕೊಂಡು ಬರಬಹುದು. ಹಾಗೆಯೇ ನಮ್ಮ ಮನೆಯವರು ಮತ್ತು ಅಣ್ಣ ಇಲ್ಲಿ ನಿಂತಿದ್ದಾರೆ, ಏನು ಸೇವೆಯನ್ನು ಕೊಡೋದು ಅಂತ ಹೇಳಿಬಿಟ್ಟು ಅಲ್ಲಿ ನೋಡ್ತಾಯಿದ್ರು. ಮತ್ತು ನಾವು ದೇವಸ್ಥಾನದ ಒಳಗಡೆ ಹೋಗಿಬಿಟ್ಟು ಮಂಗಳಾರತಿ ಎಲ್ಲ ಕೊಟ್ಬಿಟ್ಟು ದೇವರ ಹೊರಸುತ್ತು ಕೂಡ ಮುಗಿಸ್ಕೊಂಡು ಇವಾಗ ಬರ್ತಾ ಇದ್ದೀವಿ. ಅದು ಅಲ್ಲಿ ಜೊತೆಗೇನೆ ಏನೋ ಒಂದು ಹೋಮ ನಡೀತಾ ಇತ್ತು, ಅದನ್ನು ಕೂಡ ಮಕ್ಕಳು ನೋಡ್ತಾ ಇದ್ರು. ತುಂಬ ಚಂದವಾಗಿತ್ತು ನೋಡಲಿಕ್ಕೆ. ದೇವಸ್ಥಾನದ ವಾತಾವರಣ ಅಂದ್ರೇ ಹಾಗೆಯೇ, ಏನು ಮನಸ್ಸಲ್ಲಿ ನಮಗೆ ಏನು ಕಷ್ಟ ಆಗಿರ್ಬೋದು, ನೋವಾಗಿರ್ಬೋದು, ಏನಿದ್ರೂ ಕೂಡ ಒಂದು ದೇವಸ್ಥಾನದ ವಾತಾವರಣಕ್ಕೆ ಹೋದ ತಕ್ಷಣ ನಮಗೊಂಥರ ರೋಮಾಂಚನವಾಗುತ್ತೆ. ಹಾಗೆಯೇ ಇದು ನಮ್ಮ ದೇವಸ್ಥಾನದ ಎದುರು ಭಾಗ ಅಂತಲೇ ಹೇಳ್ಬೋದು. ತುಂಬ ಚಂದವಾಗಿ ಸಂಕ್ಷಿಪ್ತವಾಗಿ ನಾನು ಹಿಂದೆ ವಿಡಿಯೋದಲ್ಲಿ ಕೊಟ್ಟಿದ್ದೀನಿ ಶಂಕರನಾರಾಯಣ ದೇವಸ್ಥಾನದ ಇತಿಹಾಸದ ಬಗ್ಗೆ. ದಯವಿಟ್ಟು ಎಲ್ಲರೂ ಒಂದು ಒಮ್ಮೆ ನನ್ನ ಒಂದು ಆ ವಿಡಿಯೋಗೆ ವಿಸಿಟ್ ಮಾಡಿ ಅಂತ ಹೇಳ್ತೀನಿ. ಹಾಗೆಯೇ ಇಲ್ಲಿ ಚಿಂಟು ಹೇಳಿದ ಮಾತನ್ನೇ ಕೇಳ್ತಿರ್ಲಿಲ್ಲ. ಇದು ನನ್ನ ಅಣ್ಣ ವಿಡಿಯೋ ಮಾಡ್ತಾ ಇರುವಂಥದ್ದು. ನಾವಿಲ್ಲೆಲ್ಲ ಕೂತ್ಕೊಂಡ್ವಿ ಅಂದರೆ ದೇವಸ್ಥಾನದಲ್ಲಿ ದೇವರ ದರ್ಶನ ಆದ ಹಾಗೆಯೇ ನಾವು ಹೊರಡಬಾರ್ದು, ಅಲ್ಲಿ ಸ್ವಲ್ಪ ಹೊತ್ತು ಕೂತ್ಕೊಂಡು ಮತ್ತೆ ಹೋಗಬೇಕು. ಯಾಕೆ ಅಂತ ಹೇಳಿ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ಅದನ್ನು ಹೇಳ್ತೀನಿ, ಸಂಕ್ಷಿಪ್ತವಾಗಿ ಹೇಳ್ತೀನಿ. ನನಗೆ ಎಷ್ಟು ತಿಳಿದಿದೆಯೋ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆಯೇ ಇದು ಹೊರಗಡೆ ಒಂದು ಮಂಟಪ ಇದೆ. ಇಲ್ಲಿ ಮಾಲೆ ಹಾಕಿದವರು ಅಂದರೆ ಮಾಲೆ ಹಾಕುವ ಟೈಮಲ್ಲಿ ಇಲ್ಲೆಲ್ಲ ಇರ್ತಾರೆ ಅವರೆಲ್ಲ.
ಹಾಗೆಯೇ ಜೊತೆಗೆ ಅಲ್ಲಿ ಭರತನಾಟ್ಯ ಕ್ಲಾಸ್ ಆಗಿರ್ಬೋದು, ಕ್ಲಾಸಸ್ ಇದ್ದರೆ ಅಲ್ಲಿ ಮಾಡ್ತಾರೆ. ಹಾಗೆಯೇ ಯಕ್ಷಗಾನ ಕ್ಲಾಸ್ ಕೂಡ ನಡೆಯುತ್ತೆ. ಹಾಗೆಯೇ ಇದು ನೀವು ನೋಡ್ತಾ ಇರ್ಬೋದು ಓಕುಳಿ ಹೊಂಡ. ಇದು ಅಂದರೆ ನಮ್ಮದು ಶಂಕರನಾರಾಯಣ ಜಾತ್ರೆ ಜನವರಿ ಹದಿನಾರು ಇರುವಂಥದ್ದು. ಹದಿನೆಂಟನೇ ತಾರೀಕಿಗೆ ಓಕುಳಿ ನಡೆಯುತ್ತೆ ಇಲ್ಲಿ ರಾತ್ರಿ. ಅದು ಭಾಳ ಚಂದವಾಗಿರುತ್ತೆ. ನಾನು ಇನ್ನೂ ಕರೆಕ್ಟಾಗಿ ನೋಡಿಲ್ಲ ಹೇಳಬೇಕು ಅಂದರೆ. ಅದು ಯಾವತ್ತಾದರೂ ನನಗೆ ಟೈಮ್ ಸಿಕ್ಕಿದಾಗ <laughs> ನಾನು ಖಂಡಿತವಾಗ್ಲೂ ಅದನ್ನು ಅಪ್ಲೋಡ್ ಮಾಡ್ತೀನಿ. ಹಾಗೆಯೇ ಅಲ್ಲಿಂದ ನಾವು ಸೀದಾ ಹೊರಟಿದ್ದು ಶ್ರೀ ಶನೇಶ್ವರ ಸ್ವಾಮಿ ದೇವಸ್ಥಾನ ಚೋನಮನೆ ಆಜ್ರಿ ಇಲ್ಲಿಗೆ ಹೋಗ್ತಾ ಇರುವಂಥದ್ದು. ನಾವು ದಾರಿಯಲ್ಲೇ ನೀವು ನೋಡ್ತಾ ಇರ್ಬೋದು, ವಾತಾವರಣ ತುಂಬಾ ಚೆನ್ನಾಗಿರುತ್ತೆ ಅಲ್ಲಿ ಹೋಗುವಾಗಲೇ. ಅಂದರೆ ಅದು ಕಮಲಶಿಲೆ ಮತ್ತು ಆಜ್ರಿಗೆ ಹೋಗೋದು ಮೇನ್ ರೋಡ್ ಒಂದೇ ಸಿದ್ದಾಪುರದಿಂದ, ಮತ್ತೆ ದೇವಸ್ಥಾನ ಹತ್ತಿರ ಹೋಗಬೇಕಾದ್ರೆ ಮತ್ತೆ ಡಿವೈಡ್ ಆಗಿ ಹೋಗಬೇಕು. ಹಾಗೆಯೇ ಕಮಲಶಿಲೆಗೂ ಹೋಗಬೇಕು ಅಂತ ಮನಸ್ಸಿತ್ತು. ಶುಕ್ರವಾರ ಬೇರೆ ಆಗಿತ್ತು ನಾವು ಹೋಗಿರೋ ದಿನ, ಟೈಮ್ ಸಿಕ್ಕಿರಲಿಲ್ಲ. ಏನಪ್ಪ ಅಂತ ಹೇಳಿದರೆ ಹಿಂದಿನ ದಿನ ನಾವು ದೇ ದೈವಸ್ಥಾನಕ್ಕೆ ಹೋಗಿ ಅಲ್ಲಿ ರಾತ್ರಿ ಲೇಟಾಗಿತ್ತು ಮನೆಗೆಲ್ಲ ಬರುವಾಗ, ನಿದ್ದೆ ಬಿಟ್ಟಿದ್ವಿ. ಹಾಗಾಗಿ ಎಲ್ಲರೂ ಸ್ವಲ್ಪ ಟಯರ್ಡ್ ಆಗಿದ್ವಿ. ಅಂದರೆ ನಾವು ಜರ್ನಿ ಮಾಡಿ ಕೂಡ ಮತ್ತು ನಿದ್ದೆ ಬಿಟ್ಟಿದ್ದು ಎಲ್ಲ ಒಟ್ಟಾಯಿತು ನಮಗೆ, ಹಾಗಾಗಿ ಆಗಿರಲಿಲ್ಲ. ಸೊ ಇಲ್ಲಿ ಇವಾಗ ನೋಡಿ, ಇದು ಇಲ್ಲಿ ಇದ್ರ ಒಳಗಡೆ ಹೋಗಬೇಕು. ಮೇನ್ ರೋಡಿಂದ ಸ್ವಲ್ಪ ಮಡ್ ರೋಡ್ ಸಿಗುತ್ತೆ, ಇಲ್ಲಿಂದ ಹೋಗಬೇಕು. ಹಾಗೆಯೇ ಈ ಶನೇಶ್ವರ ಸ್ವಾಮಿ ದೇವಸ್ಥಾನದ ಬಗ್ಗೆ ಕೂಡ ನಾನು ವಿಡಿಯೋವನ್ನು ಅಪ್ಲೋಡ್ ಮಾಡಿದ್ದೀನಿ. ಹಾಗೆಯೇ ಅಲ್ಲಿನ ಮುಕ್ತೇಶ್ವರರು ನಮಗೆ ಸಿಕ್ಕಿದ್ರು, ಅವರು ಮಾತಾಡಿದರು ತುಂಬ ಚೆನ್ನಾಗಿ. ಈ ಒಂದು ದೇವಸ್ಥಾನವನ್ನು ಕಟ್ಟಲಿಕ್ಕೆ ಅವರು ಎಷ್ಟು ಕಷ್ಟಪಟ್ಟಿದ್ರು, ಹಾಗೆಯೇ ಅವರು ಅವರ ಕೈ ಮುಹೂರ್ತದಿಂದನೇ ಈ ದೇವಸ್ಥಾನವನ್ನು ಕಟ್ಟಲಿಕ್ಕೆ ಕಾರಣ ಏನು, ಅವರು ಬೆಳೆದು ಬಂದ ರೀತಿ, ಅವರು ಅನುಭವಿಸಿದಂಥ ಕಷ್ಟ, ಹಾಗೆಯೇ ಈ ದೇವಸ್ಥಾನ ಇಷ್ಟರ ಮಟ್ಟಿಗೆ ಒಂದು ಎದ್ದು ನಿಂತಿರುವಂತಹ ಒಂದು ಇತಿಹಾಸ ಎಲ್ಲವನ್ನ ಅವರು ನನ್ನ ವಿಡಿಯೋದಲ್ಲಿ ಶೇರ್ ಮಾಡಿದ್ದಾರೆ. ತುಂಬಾ ಖುಷಿಯಾಗಿತ್ತು ಆವತ್ತು ನಮಗೆ ಅವ್ರ ಜೊತೆ ಮಾತಾಡಿ, ಹಾಗೆಯೇ ದೇವರ ದರ್ಶನ ಮಾಡಿ. ಇವತ್ತು ಕೂಡ ನಾವಿಲ್ಲಿ ಬರಬೇಕು ಅಂತ ಹೇಳಿ ಮೆಂಟಲಿ ನಾವು ಫಸ್ಟಿಗೆ ಪ್ರಿಪೇರ್ ಆಗಿದ್ವಿ. ನಮ್ಮ ಮನೆಯವರಂತೂ ಶನೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗಲೇಬೇಕು ಅಂತ ಹೇಳಿ ಹೇಳಿದರು. ಹಾಗಾಗಿ ಮತ್ತು ನನಗೂ ಕೂಡ ತುಂಬಾ ಇಷ್ಟ, ನಾನು ಕೂಡ ಶನೇಶ್ವರ ಸ್ವಾಮಿ ಭಕ್ತೇನೆ. ಶನಿ ಶನಿವಾರ ಕೂಡ ನಾನು ಒಂದು ವ್ರತವನ್ನು ಮಾಡ್ತೀನಿ ತಕ್ಕ ಮಟ್ಟಿಗೆ ಅಂತ ಹೇಳ್ಬೋದು. ಹಾಗೆಯೇ ಇಲ್ಲಿ ನಾವು ಬರುವಾಗಲೇ ಇಲ್ಲಿ ಪೂಜೆ ನಡೀತಾ ಇತ್ತು, ಮಂಗಳಾರತಿ ನಡೀತಾ ಇತ್ತು. ಹಾಗಾಗಿ ನಾವು ಫಸ್ಟ್ ಅಲ್ಲಿ ಏನು ಚೀಟಿಯನ್ನು ಮಾಡಿರಲಿಲ್ಲ, ಸೀದಾ ಒಳಗಡೆ ಬಂದ್ವಿ. ಇಲ್ಲಿ ನೀವು ನೋಡ್ತಾ ಇರ್ಬೋದು ದೇವರಿಗೆ ಮಂಗಳಾರತಿಯನ್ನು ಮಾಡ್ತಾ ಇದ್ದಾರೆ. ತುಂಬ ಚಂದವಾಗಿತ್ತು ನೋಡಲಿಕ್ಕೆ. ಮತ್ತು ದೇವಸ್ಥಾನವನ್ನು ಕೂಡ ತುಂಬ ಚಂದ ಮಾಡಿದ್ದಾರೆ. ಇನ್ನೂ ಜೀರ್ಣೋದ್ಧಾರ ನಡೀತಾ ಇದೆ, ಆ ಕಾರ್ಯ ನಡೀತಾ ಇದೆ, ಇನ್ನೂ ಆ ಕೆಲಸ ಬಾಕಿ ಇದೆ ಅಂತೆ. ಒಂದೊಂದಾಗಿ ನಾನು ಸ್ಟೆಪ್ ಬೈ ಸ್ಟೆಪ್ ಎಲ್ಲ ಮಾಡ್ಕೊಂಡು ಹೋಗ್ತೀನಿ ಅಂತ ಅವರು ಹೇಳಿದರು ಆವತ್ತೇ ಮುಕ್ತೇಶ್ವರರು. ಹಾಗೆಯೇ ಇಲ್ಲಿ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ ಕೂಡ ಅವರು. ನಾವು ಹಿಂದೆ ಬರುವಾಗ, ಕಳೆದ ಸಲ ಬರುವಾಗ ಇದೆಲ್ಲ ಇರಲಿಲ್ಲ ಎದುರುಗಡೆ, ಈ ಮಂಟಪ ಆಗಿರ್ಬೋದು, ಕಲ್ಲಿನ ಶಿಲೆಗಳಾಗಿರ್ಬೋದು ಏನಿರಲಿಲ್ಲ. ಇವಾಗ ಎಲ್ಲ ಇದೆ. ಹಾಗೆಯೇ ಗುಡಿಯನ್ನು ಕೂಡ ಈ ಥರ ಇರಲಿಲ್ಲ ಅದು ಫಸ್ಟಿಗೆ, ಈಗ ಎಲ್ಲ ಚಂದ ಮಾಡಿದ್ದಾರೆ.
ನೋಡ್ತಾ ಇರ್ಬೋದು ನೀವು, ದೇವರ ದರ್ಶನವನ್ನು ನೀವು ಕೂಡ ಪಡ್ಕೊಳ್ಳಿ ಅಂತ ಹೇಳ್ತಾ. ಹಾಗೆಯೇ ಇಲ್ಲಿ ಹಾಗೆ ಇಲ್ಲಿ ಮುಖ್ಯವಾಗಿ ಎಳ್ಳು ದೀಪವನ್ನು ಕೊಡುವುದು ಒಂದು ಅಂದರೆ ವಾಡಿಕೆ, ಅಂದರೆ ಬಂದವರೆಲ್ಲ ಕೊಟ್ಟೆ ಕೊಡ್ತಾರೆ ಸಾಧಾರಣವಾಗಿ. ಅದು ಆ ಒಂದು ಸೇವೆಯನ್ನು ನಾವು ದೇವರಿಗೆ ಕೊಟ್ವಿ. ಅದು ಅಲ್ಲಿ ದೀಪ ಹಚ್ಚಿ ಹೊರಗಡೆ ದೇವರ ದರ್ಶನ ಎಲ್ಲ ಮಾಡಿ ಮತ್ತು ಊಟ ಎಲ್ಲ ಮಾಡಿ ನಾವು ಹೊರಗಡೆ ಬಂದಿರುವಂಥದ್ದು. ಅದೆಲ್ಲ ಆಗಿ ಮತ್ತೆ ನಾವು ನೋಡಿ, ನಾವು ಸ್ವಲ್ಪ ಅಣ್ಣ ಮಕ್ಕಳೆಲ್ಲ ಆಟ ಆಡಿದ್ರು. ಅದೆಲ್ಲ ಆಗಿ ಸ್ವಲ್ಪ ಮತ್ತೆ ನಾವು ಇಲ್ಲಿಂದ ಹೊರಟ್ವಿ ಇವಾಗ. ನೀವು ನೋಡ್ತಾ ಇರ್ಬೋದು, ಇವತ್ತು ಇದು ನಾವು ರಿಟರ್ನ್ ಹೋಗ್ತಾ ಇರುವಂತಹ ವಿಡಿಯೋ, ಅದು ಆವಾಗ ನಾನು ಮಾಡ್ಕೊಂಡಿರುವಂಥ ವಿಡಿಯೋ. ಸೊ ಈ ಒಂದು ಚಿಕ್ಕ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಹಾಗೆಯೇ ನಿಮ್ಮ ಅನಿಸಿಕೆ ಏನಿದೆ ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಮುಂದೆ ಒಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ take care, bye, thank you for watching. ನಗ್ನಗ್ತಾ ಇರಿ, ಖುಷಿ ಖುಷಿಯಾಗಿರಿ, ನೀವು ಖುಷಿಯಾಗಿರಿ, ನಿಮ್ಮ ಹತ್ತಿರದವರನ್ನು ಕೂಡ ಖುಷಿಯಾಗಿರಿಸಿಕೊಳ್ಳಿ ಅಂತ ಹೇಳ್ತಾ ಮುಂದೆ ಸಿಗ್ತೀನಿ. Take care, bye.